ಸೊರಬದಿಂದ ಹದಿನೈದು ಕಿಲೋಮೀಟರ್ ದೂರದಲ್ಲಿದೆ. ರೇಣುಕಾ ಯಲ್ಲಮ್ಮ ದೇವಸ್ಥಾನ ಐತಿಹಾಸಿಕವಾಗಿದ್ದು, ಕೃಷ್ಣ ಹಾಗೂ ಜರಾಸಂಧನು ಯುದ್ಧ ಮಾಡುವಾಗ ಕೃಷ್ಣ ಗುಡ್ಡದಲ್ಲಿ ಅಡಗಿ ಕುಳಿತಾಗ ಜರಾಸಂಧ ಗುಡ್ಡವನ್ನೇ ಎತ್ತುತ್ತಾನೆ. ಆಗ ಚಂದ್ರ ನಕ್ಕಿದ್ದಕ್ಕೆ ಈ ಊರಿಗೆ ಚಂದ್ರಗುತ್ತಿ ಎಂದು ಹೆಸರು ಬಂದಿದೆಯಂತೆ. ಈ ಕುರಿತು ಶ್ರೀ ರೇಣುಕಾ ಯಲ್ಲಮ್ಮ ದೇವಸ್ಥಾನದ ಕುರಿತು ಶಿವಮೊಗ್ಗದ ಸಹ್ಯಾದ್ರಿ ಕಲಾ ಕಾಲೇಜಿನ ಕನ್ನಡ ಪ್ರಾಧ್ಯಾಪಕರಾದ ಮೋಹನ್ ಚಂದ್ರಗುತ್ತಿ ಅವರು ಮಾಹಿತಿ ನೀಡಿದ್ದಾರೆ.
ಚಂದ್ರಗುತ್ತಿ ಮಲೆನಾಡಿನ ಶ್ರದ್ಧಾಭಕ್ತಿಯ ಕೇಂದ್ರ. ಶಕ್ತಿ ಪರಂಪರೆಯಿಂದ ಬಂದಿರುವಂತಹ ಶ್ರೀ ರೇಣುಕಾ ಪರಮೇಶ್ವರಿ ಇಡೀ ಕರ್ನಾಟಕದ ಐದಾರು ಜಿಲ್ಲೆಗಳ ಹಲವಾರು ಸಮುದಾಯಗಳ ಆರಾಧ್ಯ ಕೇಂದ್ರ. ಪ್ರಾಚೀನ ಕಾಲದಿಂದಲೂ ಪರಂಪರೆಯನ್ನು ರೂಪಿಸಿಕೊಂಡಿರುವಂತಹ ಈ ದೇವಾಲಯ ವಿಜಯನಗರ ಸಾಮ್ರಾಜ್ಯ, ಹೊಯ್ಸಳ ಶಿಲ್ಪಕಲೆ, ಚಾಲುಕ್ಯರು ಇವರೆಲ್ಲರ ಅಧೀನಕ್ಕೆ ಒಳಪಡುತ್ತಾನೆ ಸಾವಿರದ ಐನೂರ ಐವತ್ತಾರರವರೆಗೆ ಆದಿಲ್ಶಾಹಿಯ ಆಡಳಿತಕ್ಕೆ ಒಳಪಟ್ಟ ದಾಖಲೆಗಳು ಲಭ್ಯವಾಗುತ್ತವೆ. ಇತ್ತೀಚೆಗೆ ಅಲ್ಲಿಯ ಬೆತ್ತಲೆ ಸೇವೆಯನ್ನು ಕುರಿತಾದಂತಹ ಚರ್ಚೆಗಳು ಬಹಳಷ್ಟು ವ್ಯಾಪಕ ವಿಸ್ ವಿಸ್ತಾರವನ್ನು ಪಡೆದಿದ್ದು ಅನ್ನೋದನ್ನು ನಾವೆಲ್ಲರೂ ಗಮನಿಸಬೇಕು. ಹಲವಾರು ಜನರ ಕುಲದೈವವಾಗಿರುವ chandragutti renukambe ಜನರ ಆರಾಧ್ಯ ದೈವವಾಗಿ ನೆಲೆ ನಿಂತಿದ್ದಾಳೆ. ಇಲ್ಲಿ ಹಲವಾರು ನಂಬಿಕೆಗಳಿವೆ, ಜಾತ್ರೆಗಳಿವೆ, ಆಚರಣೆಗಳಿವೆ. ಆದರೆ ಇಲ್ಲಿ ಯಾವ ಆಣೆ ಪ್ರಮಾಣಗಳಿಲ್ಲ. ಆಣೆ ಪ್ರಮಾಣಗಳನ್ನು ಇಲ್ಲಿ ಸ್ವೀಕರಿಸುವುದಿಲ್ಲ. ಧರ್ಮದರ್ಶಿಗಳು, ಆ ಥರದ ಧರ್ಮದರ್ಶಿಗಳು ಇಲ್ಲಿಲ್ಲ. ಇಲ್ಲಿಯ ಪುರೋಹಿತರು ಈ ಕೆಲಸವನ್ನು ಮಾಡೋದಿಲ್ಲ ಮತ್ತು ಅಲ್ಲಿರುವಂಥ ಧರ್ಮದರ್ಶಿಗಳು ಈ ಕೆಲಸವನ್ನು ಮಾಡಲ್ಲ. ಆಣೆ, ಪ್ರಮಾಣ, ದಿವ್ಯ ಈ ಥರದ ಕಾರ್ಯಕ್ರಮಗಳನ್ನು ಚಂದ್ರಗುತ್ತಿಲಿಲ್ಲ. ಅಲ್ಲಿ ಏನಿದ್ದರೂ ಹರಕೆ ಹೇಳಿಕೊಳ್ಳುವುದು, ಅದು ಈಡೇರಿದರೆ ತಮ್ಮ ಭಕ್ತಿಯನ್ನು ಅರ್ಪಿಸುವುದು, ತಮಗೆ ಇಷ್ಟ ಬಂದಂಥ ಭಕ್ತಿಯನ್ನು ತುಂಬ ಸರಳವಾದ ಪರಿಕರಗಳೊಂದಿಗೆ ಭಕ್ತಿಯನ್ನು ಅರ್ಪಿಸುವುದು, ಇದಿಷ್ಟು ಚಂದ್ರಗುತ್ತಿಯಲ್ಲಿರುವಂಥದ್ದು. ಹಾಗಾಗಿ ಚಂದ್ರಗುತ್ತಿಯ ಬಗ್ಗೆ ಇರುವಂತಹ ಅಭಿಪ್ರಾಯಗಳು ಭಿನ್ನ ಸ್ವರೂಪದಲ್ಲಿ ಇರ್ಬೋದು. ಆದರೆ ಚಂದ್ರಗುತ್ತಿ ಅನ್ನುವಂಥ ರೇಣುಕಾಂಬೆ ಅದು ಪಕ್ಕ ಮೂಲದಲ್ಲಿ ಕುಲದೈವತೆಯಾಗಿರುವುದರಿಂದ, ಹಲವು ಕುಲಗಳನ್ನು ಆರಾಧ್ಯ ದೈವವಾಗಿಸಿರುವುದರಿಂದ, ಒಂದು ಸಮುದಾಯದ ಬಹಳ ದೊಡ್ಡ ಆರಾಧನಾ ಕೇಂದ್ರವಾಗಿರುವುದರಿಂದ ಆ ರೀತಿ ನೋಡಬೇಕೇ ಹೊರತು ಅದನ್ನು ಆಣೆ ಪ್ರಮಾಣದ ಯಾರದೋ ಹಿತಾಸಕ್ತಿಯ ಸಂಗತಿಯಾಗಿ ಗಮನಿಸಬಾರದು ಅಂತ ನಾನು ಅಂದ್ಕೊಂಡಿದ್ದೀನಿ.